ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನಿವತ್ತು ಒಂದು ನಿಮಗೆ ವಿಶೇಷವಾದ ಗಿಡಮೂಲಿಕೆ ಅಂದರೆ ಒಳ್ಳೆ ಔಷಧಿಯುಕ್ತವಾದ ಪ್ಲಾಂಟ್ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಫ್ರೆಂಡ್ಸ್, ಇದ್ರ ಹೆಸರು ಬಂದ್ಬಿಟ್ಟು ಒಂದೆಲಗ ಭ್ರಹ್ಮೀ ಮಂಡುಕಪರ್ಣಿ ಅಂತಾರೆ. ಇದನ್ನು ನೋಡಿದ್ದೀರಾ ಕೆಲವರು, ಕೆಲವರು ನೋಡಿರ್ಲಿಕ್ಕಿಲ್ಲ. ಅದ್ರ ಬಳ್ಳಿನೂ ತೋರಿಸ್ತೀನಿ, ಗಿಡನೂ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಇದು ದುಂಡಿಗೆ ದುಂಡಾಕಾರ ಇರುತ್ತೆ. ಇದರಲ್ಲೇ ಎರಡು ನಮೂನೆ ಇರುತ್ತೆ, ಇನ್ನೂ ಒಂದೂ ಇರುತ್ತೆ. ಅದನ್ನು ಇದೇ ರೀತಿ ಇರುತ್ತೆ. ಅದೊಂದು ಸ್ವಲ್ಪ ತೆಳು ಎಲೆ ಇರುತ್ತೆ, ಇದು ಒಂದು ಸ್ವಲ್ಪ ದಪ್ಪ ಎಲೆ ಬರುತ್ತೆ. ಇದು ದಪ್ಪ ಎಲೆ ಬರುತ್ತೆ. ಇದು ಒಂದೆಲಗ ಅಂತ ಯಾಕಂತ ಹೇಳ್ತಾರೆ ಅಂದರೆ, ಭೂಮಿಯಲ್ಲಿ ಒಂದು ಸಸಿ ತಗೊಂಡೋಗಿ ಹಾಕ್ಬಿಟ್ರೆ, ಅದು ಬೇರು ತಗೊಂಡೋಗಿ ಹಾಕ್ಬಿಟ್ರೆ 2 ಇಂಚ್ಗೊಂದು ಎಲೆ, 2 ಇಂಚ್ಗೊಂದು ಎಲೆ, 2 ಇಂಚ್ಗೊಂದು ಎಲೆ ಬಿಟ್ಕೊಂತ ಹಬ್ಕೊಂತ ಹೋಗ್ಬಿಡ್ತೈತೆ. ಇದು ತುಂಬಾ ಮಿದು ಜಾಗದಲ್ಲಿ, ಒಂಥರ ಮೃದು ಮೃದು ಮಣ್ಣಿನಲ್ಲಿ ಹಾಕ್ಬಿಟ್ರೆ ಅಂತೂ ತುಂಬ ಚೆನ್ನಾಗಿ ಹರಳ್ಕೊಳುತ್ತೆ ಇದು. ನೆರಳಲ್ಲಿ ನೀರು ಹರಿಬೇಕು, ಯಾವಾಗಲೂ ನೀರು ಚೆನ್ನಾಗಿ ಹರಿತಾ ಇದ್ದರೆ ತುಂಬಾ ಅದೇಟ್ಗೆ ಅದೇ ಚೆನ್ನಾಗಿ ಹಬ್ಕೊಂಡ್ಬಿಡುತ್ತೆ ಇದು. ನಾನು ಇದನ್ನು ತುಂಬ ಇತ್ತು ನಮ್ಮ ತಾಯಿ ತೋಟದಲ್ಲಿ, ನಮ್ಮ ತಾಯಿಯವ್ರ ತೋಟದಲ್ಲಿ, ಅದನ್ನು ಕಿತ್ಕೊಂಡು ಬಂದು ಇದನ್ನು ಈ ಥರ ನೆರಳಲ್ಲಿ ಒಣಗಿಸ್ಬಿಟ್ಟು ಪುಡಿ ಮಾಡಿ ಇದನ್ನು ಮಕ್ಕಳಿಗೆ ಆಕಳು ತುಪ್ಪದಲ್ಲಿ ಕೊಟ್ಟರೆ ಇದರಿಂದ ಏನು ಉಪಯೋಗ ಅಂತ ಹೇಳ್ತೀನಿ. ಆಕಳು ತುಪ್ಪದಲ್ಲಿ ಮಕ್ಕಳಿಗೆ ಕೊಟ್ಟರೆ ಬುದ್ಧಿ, ಮೆಮೊರಿ ಪವರ್ ಹೆಚ್ಚುತ್ತೆ. ಇದರಿಂದ ಮೆಮೊರಿ ಪವರ್ ಹೆಚ್ಚುತ್ತೆ. ಮತ್ತು ಇದನ್ನು ಕೂದಲಿಗೂ ಉಪಯೋಗಿಸ್ಬೋದು. ಕೊಬ್ಬರಿ ಎಣ್ಣೆಯಲ್ಲಿ ಹಾಕಿ ಕುದಿಸ್ಬಿಟ್ಟು ಲೋ ಫ್ಲೇಮ್ನಲ್ಲಿ ಕುದಿಸಿ ಇದ್ರ ಅಂಶ ಎಲ್ಲ ಹೀರ್ಕೊಂಡ್ಮೇಲೆ ಗೊತ್ತಾಗುತ್ತೆ ಅಲ್ಲೇ ನಿಮಗೆ. ಅದನ್ನು ಸೋದಿಸಿ ಇಟ್ಕೊಂಡ್ರೆ ರೂಟು ಇವು ಯಾವ ಹಿಂಗೆ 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 ಬೆಳೀತೈತೆ ರೂಟ್, ಆ ರೀತಿ ಚೆನ್ನಾಗಿ ಬೆಳೀತತೆ. ರೂಟ್ಗಳಿಗೂ ಬೇರುಗಳಿಗೆ ಪುನಶ್ಚೇತನ ನೀಡ್ತತೆ. ಅಲ್ದ ಡ್ಯಾಂಡ್ರಫ್ ಇರಲ್ಲ, ಕೂದಲು ಉದುರೋದು, ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ಸ್ಪ್ಲಿಟ್ ಏರಿಯಾ ಹೇರ್ ಅಂತ ಇರ್ತವೆ ಕೌಲು ಹೊಡೆದು, ಅದೂ ಕಂಟ್ರೋಲ್ ಆಗುತ್ತೆ. ತಲೆಗೆ ತಂಪು ಆಗುತ್ತೆ, ಕಣ್ಣಿಗೆ ತಂಪಾಗುತ್ತೆ. ಬುದ್ಧಿ ಮಾಂದ್ಯ ಇರೋರ್ಗು ಇದು ನಿಯಮಿತವಾಗಿ ಕೊಡ್ತಾ ಬಂದರೆ ಅವ್ರಿಗೂ ಬುದ್ಧಿ ಹತೋಟಿಯಲ್ಲಿ ಬರ್ತತೆ. ಇದು ಮೆಮೊರಿ ಪವರ್ ಅವ್ರಿಗೆ ಹೆಚ್ಚಾಗುತ್ತೆ. ಇದರಿಂದ ಮೆಮೊರಿ ಪವರ್ ಹೆಚ್ಚಾಗೋದ್ರಿಂದ ಇದನ್ನು ಕೊಡ್ತಾ ಬರಬೇಕು ಅವ್ರಿಗೆ. ಬುದ್ಧಿಮಾಂದ್ಯ ಇರೋರಿಗೆ ಇದನ್ನು ಸೇವನೆ ಮಾಡೋಕ್ಕೆ ಕೊಡಬೇಕು. ಅದು ಜೇನುತುಪ್ಪದಲ್ಲ ಅಥವಾ ಆಕಳು ತುಪ್ಪದಲ್ಲಿ ಒಳ್ಳೆಯದು. ಇದನ್ನು ಮೂಗಿನೊಳಗೂ ಎರಡೆರಡನೇ ಡ್ರಾಪ್ಸ್ ಬಿಡಬೇಕು ಇದು ಚೆನ್ನಾಗಿ. ಮತ್ತು ಮಕ್ಕಳು ಗುಕ್ಕಿಸ್ತಿರ್ತವೆ, ಗುಕ್ಕು ಗುಕ್ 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 ಗುಕ್ಕಳಿಸ್ತಿರ್ತವೆ ಈ ರೀತಿ. ಗುಕ್ಕಳಿಸಂದರೆ ಏನೋ ಮಾತಾಡಬೇಕಾದ್ರೆ ಗುಕ್ಕಳಿಸೋದು, ಗುಕ್ಕಳಿಸ್ತಿರ್ತವೆ ಅಂತ ಗೊತ್ತಾಗುತ್ತೆ ನಮ್ಗೆ. ಅಲ್ಲಿ ತೊದಲು ಗುಕ್ಕಳಿಸೋದು ಅದು ಅದಕ್ಕೂ ಇದು ಜೇನುತುಪ್ಪದಲ್ಲಾತು ಆಕಳು ತುಪ್ಪದ ನಿಯಮಿತವಾಗಿ ಈ ಥರ ಇರುತ್ತೆ ನೋಡಿರಿ. ಕೊಡ್ತಾ ಬಂದರೆ ಗುಕ್ಕಳಿಸೋದು ಹೋಗ್ತತೆ. ಈ ಥರ ನಾನು ಹಾಕಿರೋದು, ಇದು ತೋರಿಸ್ತಿರೋದು ನಾನು ಮನೆ ಹಿತ್ತಲೆಲ್ಲ ಹಾಕಿದ್ದೀನಿ. Thank you, thank you for watching. ನೀವು ಇದನ್ನು ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ.